ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಶಿವಮೊಗ್ಗ ಜಿಲ್ಲಾ ಜೆಡಿಎಸ್ ವತಿಯಿಂದ ಇಂದು ತುಂಗಾ ನದಿಗೆ ಬಾಗಿನ ಅರ್ಪಿಸಲಾಯಿತು. ಶಿವಮೊಗ್ಗ ನಗರದ ಕೋರ್ಪಲಯ್ಯನ ಛತ್ರದ ಬಳಿ ಇರುವ ಮಂಟಪದ ಬಳಿ ರಾಜ್ಯ ಜೆಡಿಎಸ್ ಉಪಾಧ್ಯಕ್ಷರಾದ ಕೆಬಿ ಪ್ರಸನ್ನಕುಮಾರ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ಕಡಿದಾಳ್ ಗೋಪಾಲ್ ರವರ ನೇತೃತ್ವದಲ್ಲಿ ತುಂಬಿ ಹರಿಯುತ್ತಿರುವ ತುಂಗಾ ನದಿಗೆ ಬಾಗಿನ ಸಮರ್ಪಿಸಿದರು. ಬಾಗಿನ ಅರ್ಪಿಸಿದ ನಂತರ ಮಾತನಾಡಿದ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್, ತುಂಗಾಪಾನ ಗಂಗಾ ಸ್ನಾನ ಎಂಬ ನಾಣ್ಣುಡಿಯಿದೆ. ಶಿವಮೊಗ್ಗ ನಗರದ ಜೀವನದಿ ತುಂಗಾ ನದಿಯನ್ನು ಪೂಜಿಸಿ ಬಾಗಿನ ಸಮರ್ಪಣೆ ಮಾಡಿದ್ದೇವೆ. ಶಿವಮೊಗ್ಗ ನಗರಕ್ಕೆ ಹಾಗೂ ನಮ್ಮ ಜೆಡಿಎಸ್ ಪಕ್ಷಕ್ಕೆ ತುಂಗಾ ಮಾತೆ ಒಳಿತು ಮಾಡಲಿ ಎಂದು ಹೇಳಿದರು.
ಇವತ್ತಿನ ದಿವಸ ಜೆ ಡಿ ಎಸ್ ಪಕ್ಷದ ಪ್ರಮುಖರೆಲ್ಲರೂ ಸೇರಿ ತುಂಗಾ ನದಿಗೆ ಬಾಗಿನವನ್ನು ಸಮರ್ಪಣೆಯನ್ನು ಮಾಡಿದ್ದೇವೆ. ತುಂಗಾಪಾನ ಗಂಗಾ ಸ್ನಾನ ಎಂದೇ ಪ್ರಸಿದ್ಧಿಯಾದ ಒಂದು ನಾಣ್ಣುಡಿ. ನಮ್ಮ ನಗರದ ಜೀವನದಿ ತುಂಗಾ ನದಿ. ಪ್ರತಿ ಬಾರಿಯಂತೆಯೇ ತುಂಗಾ ನದಿ ಪ್ರತಿ ವರ್ಷವೂ ಕೂಡ ತುಂಬಿ ಹರಿಯುವ ಸಮಯದಲ್ಲಿ ಶ್ರಾವಣ ಮಾಸದಲ್ಲಿ ನಾವೆಲ್ಲರೂ ಸೇರಿ ತುಂಗೆಗೆ ಬಾಗಿನವನ್ನು ಕೊಟ್ಟು ನಮ್ಮ ಸಂಪ್ರದಾಯದಂತೆ ಆ ತುಂಗೆಯ ಆಶೀರ್ವಾದವನ್ನು ಪಡೆಯುವಂತಹ ಸತ್ಸಂಪ್ರದಾಯ. ಅದೇ ರೀತಿ ಈ ಸಲವೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರಾದ ಕಡಿದಾಳ್ ಗೋಪಾಲ್ ಅವರು, ನಗರ ಅಧ್ಯಕ್ಷರಾದ ದೀಪಕ್ ಸಿಂಗ್ ಅವರು, ಎಲ್ಲ ಪದಾಧಿಕಾರಿಗಳು, ರಾಮಕೃಷ್ಣ ಅವರು, ಮಹಿಳಾ ಅಧ್ಯಕ್ಷರು, ಮುಖಂಡರುಗಳು ಎಲ್ಲರೂ ಸೇರಿ ಪಕ್ಷದ ವತಿಯಿಂದ ಇಡೀ ನಗರದ, ಜಿಲ್ಲೆಯ ಸಮೃದ್ಧಿಗೆ ತುಂಗಾ ನದಿಯ ಆಶೀರ್ವಾದವನ್ನು ಬೇಡಿ ನಾವು ಇವತ್ತು ಬಾಗಿನವನ್ನು ಅರ್ಪಣೆ ಮಾಡಿದ್ದೇವೆ. ತುಂಗೆಯ ಆಶೀರ್ವಾದವನ್ನು ಪಡೆದಿದ್ದೇವೆ. ನಮ್ಮ ಸಂಪ್ರದಾಯದ ಸಂಪ್ರದಾಯದಂತೆ ಗುರುಗಳು ಪೂಜೆಯನ್ನು ಕೂಡ ತುಂಗೆಗೆ ಮಾಡಿದ್ದಾರೆ. ನಮ್ಮ ಮನೆಯವರು ಬಂದಿದ್ದಾರೆ ಹೇಳಿ ಅಂತದಾರೆ ಅಧ್ಯಕ್ಷರು. ಎಲ್ಲರೂ ನಾವೆಲ್ಲರೂ ಬಹಳ ಸಂತಸದಿಂದ ಇವತ್ತು ತುಂಗೆಯನ್ನು ಪೂಜಿಸಿ ಬಾಗಿನವನ್ನು ಸಮರ್ಪಣೆ ಮಾಡಿದ್ದೇವೆ. ಇಡೀ ನಗರದ ಸಮೃದ್ಧಿಗೆ ತುಂಗೆಯ ಆಶೀರ್ವಾದ ಮಾಡಲಿ, ನಮ್ಮ ಪಕ್ಷಕ್ಕೂ ಆಶೀರ್ವಾದ ಮಾಡಲಿ, ರೈತರಿಗೂ ಕಾರ್ಮಿಕರಿಗೂ ಎಲ್ಲರಿಗೂ ಕೂಡ ಹಿತವನ್ನು ಆಶೀರ್ವಾದವನ್ನು ಮಾಡಲಿ ತುಂಗೆ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.